ಸಾಲು ಸಾಲು ಹಬ್ಬಗಳು ಬರುತ್ತಲಿವೆ. ಹಬ್ಬದ ಸಮಯದಲ್ಲಿ ಆರೋಗ್ಯಕರ ಆಹಾರ ಸೇವಿಸಲು ಕೆಲವು ಸಲಹೆಗಳು ಇಲ್ಲಿವೆ. ಒಂದು. ಪ್ರಮಾಣ ನಿಯಂತ್ರಣ. ಸಣ್ಣ ಪ್ರಮಾಣದಲ್ಲಿ ತಿನ್ನಿ. ನಿಮ್ಮ ಮೆಚ್ಚಿನ ಹಬ್ಬದ ಆಹಾರವನ್ನು ತಿನ್ನುವುದನ್ನು ತಪ್ಪಿಸಬೇಡಿ, ಬದಲಿಗೆ ಸಣ್ಣ ಪ್ರಮಾಣದಲ್ಲಿ ಆನಂದಿಸಿ. ಉದಾಹರಣೆಗೆ, ಒಂದು ಅಥವಾ ಎರಡು ಸಿಹಿ ತಿನ್ನಿ. ಎರಡನೇ ಸೇವೆಗಾಗಿ ಕಾಯಿರಿ. ಎರಡನೇ ಸೇವೆಗಾಗಿ ಹದಿನೈದು ಮೈನಸ್ ಇಪ್ಪತ್ತು ನಿಮಿಷ ಕಾಯಿರಿ. ಇದು ಹೆಚ್ಚು ತಿನ್ನುವುದನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಎರಡು. ಹೈಡ್ರೇಟೆಡ್ ಆಗಿರಿ. ತುಂಬಾ ನೀರು ಕುಡಿಯಿರಿ. ಕೆಲವೊಮ್ಮೆ ದಾಹವನ್ನು ಹಸಿವಿನಂತೆ ಭಾವಿಸಬಹುದು. ಹೈಡ್ರೇಟೆಡ್ ಆಗಿರುವುದು ಅನಗತ್ಯ ತಿನಿಸುಗಳನ್ನು ತಪ್ಪಿಸಲು ಸಹಾಯ ಮಾಡುತ್ತದೆ. ಮೂರು. ಕಾರ್ಯಕ್ರಮಗಳಿಗೆ ಹಾಜರಾಗುವ ಮೊದಲು ತಿನ್ನಿ. ಹೇಳ್ತಾ ಆಹಾರ ಸೇವಿಸಿ. ಪಾರ್ಟಿಗೆ ಹೋಗುವ ಮೊದಲು ಆರೋಗ್ಯಕರ ಆಹಾರ ಸೇವಿಸುವುದು ತಿನಿಸುಗಳು ಮತ್ತು ಸಿಹಿಗಳನ್ನು ಹೆಚ್ಚು ತಿನ್ನುವುದನ್ನು ತಪ್ಪಿಸುತ್ತದೆ. ನಾಲ್ಕು. ಆರೋಗ್ಯಕರ ಆಯ್ಕೆಗಳನ್ನು ಆರಿಸಿ. ಮನೆ ಮಾಡಿದ ಆಹಾರವನ್ನು ಆರಿಸಿ. ಪ್ಯಾಕೇಜ್ ಆಹಾರಕ್ಕಿಂತ ಮನೆ ಮಾಡಿದ ಆಹಾರ ಸಾಮಾನ್ಯವಾಗಿ ಆರೋಗ್ಯಕರವಾಗಿರುತ್ತದೆ. ನಿಮ್ಮ ಆಹಾರದಲ್ಲಿ ಹೆಚ್ಚು ಹಣ್ಣುಗಳು ಮತ್ತು ತರಕಾರಿಗಳನ್ನು ಸೇರಿಸಲು ಪ್ರಯತ್ನಿಸಿ. ಆರೋಗ್ಯಕರ ಪದಾರ್ಥಗಳನ್ನು ಬಳಸಿ. ನಿಮ್ಮ ಸಿಹಿಯಲ್ಲಿ ಸಕ್ಕರೆಯ ಬದಲು ಬೆಲ್ಲ ಅಥವಾ ಜೇನು ಬಳಸಿ. ಐದು. ಸಕ್ರಿಯವಾಗಿರಿ. ನಿಯಮಿತವಾಗಿ ವ್ಯಾಯಾಮ ಮಾಡಿ. ನಿಮ್ಮ ದಿನಚರಿಯಲ್ಲಿ ಕೆಲವು ರೀತಿಯ ಶಾರೀರಿಕ ಚಟುವಟಿಕೆಯನ್ನು ಸೇರಿಸಿ. ದಿನಕ್ಕೆ ಮೂವತ್ತು ನಿಮಿಷಗಳ ವೇಗದ ನಡೆ ಕೂಡ ಹೆಚ್ಚುವರಿ ಕ್ಯಾಲೋರಿಗಳನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ಆರು. ಜಾಗೃತವಾಗಿ ತಿನ್ನಿ. ನೀವು ತಿನ್ನುವುದನ್ನು ಗಮನಿಸಿ. ನಿಮ್ಮ ಹಸಿವು ಮತ್ತು ತೃಪ್ತಿಯ ಸೂಚನೆಗಳನ್ನು ಗಮನಿಸಿ. ಬೇಸರದಿಂದ ಅಥವಾ ಆಹಾರ ಲಭ್ಯವಿರುವುದರಿಂದ ತಿನ್ನುವುದನ್ನು ತಪ್ಪಿಸಿ. ಏಳು. ನಿಮ್ಮ ಆಹಾರವನ್ನು ಸಮತೋಲನಗೊಳಿಸಿ. ಪ್ರೋಟೀನ್, ಕೊಬ್ಬು ಮತ್ತು ಕಾರ್ಬೋಹೈಡ್ರೇಟ್ಗಳ ಮಿಶ್ರಣವನ್ನು ಸೇರಿಸಿ. ನಿಮ್ಮ ಆಹಾರವು ಸಮತೋಲನಗೊಳ್ಳಲು ಮತ್ತು ಹೆಚ್ಚು ಸಮಯ ತೃಪ್ತಿಯುತವಾಗಿರಲು ಸಹಾಯ ಮಾಡುತ್ತದೆ. ಎಂಟು. ಮಿತವಾಗಿ ಆನಂದಿಸಿ. ನಿಮ್ಮ ಮೆಚ್ಚಿನ ಹಬ್ಬದ ತಿನಿಸುಗಳನ್ನು ಸ್ವಲ್ಪ ಆನಂದಿಸಿ. ನಿಮ್ಮ ಮೆಚ್ಚಿನ ಹಬ್ಬದ ತಿನಿಸುಗಳನ್ನು ಆನಂದಿಸುವುದು ಸರಿ, ಆದರೆ ಮಿತವಾಗಿ. ನಿಮ್ಮ ಆನಂದವನ್ನು ಯೋಜಿಸಿ ಮತ್ತು ನಂತರ ಆರೋಗ್ಯಕರ ಆಯ್ಕೆಗಳನ್ನು ಮಾಡಿ. ಈ ಸಲಹೆಗಳನ್ನು ಅನುಸರಿಸುವ ಮೂಲಕ ನೀವು ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡು ಹಬ್ಬದ ಸಮಯವನ್ನು ಆನಂದಿಸಬಹುದು. ಹಬ್ಬದ ಸಮಯದಲ್ಲಿ ಆರೋಗ್ಯಕರ ಆಹಾರ ಸೇವಿಸಿ, ಹಬ್ಬದ ಖುಷಿಯನ್ನು ಆನಂದಿಸಿ. ಹಬ್ಬದ ಸಮಯದಲ್ಲಿ ನೀವು ಯಾವುದೇ ವಿಶೇಷ ಆಹಾರ ಅಭಿರುಚಿಗಳು ಅಥವಾ ನಿರ್ಬಂಧಗಳನ್ನು ಪರಿಗಣಿಸಲು ಬಯಸುತ್ತೀರಾ? ದಯವಿಟ್ಟು ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ ತಿಳಿಸಿ.